ಸರಿಗಪದ ಸರಿಗ ರಿ
ಓಂ ಯೈರಿಮೇ ಗುರುಭೇಃ ಪೂರ್ವಂ ಪದವಾಕ್ಯ ಪ್ರಮಾಣತಃ ವ್ಯಾಖ್ಯಾತ ಸರ್ವವೇದಾಂತಾಃ ತಾ ನಿತ್ಯಂ ಪ್ರಣತೋಸ್ಮ್ಯಹಂ. ಗೀತೆಯ ಏಳನೇ ಅಧ್ಯಾಯದಲ್ಲಿ ವಿಭೂತಿಗಳನ್ನು ನಾವು ನೋಡ್ತಾ ಇದ್ವಿ. ಕೃಷ್ಣ ಬಹಳ ಸೊಗಸಾಗಿ ಎಲ್ಲ ಈ ಜಗತ್ತೇನಿದೆ ಅದರಲ್ಲಿ ನಾನೇ ಇರುವುದು, ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ, ನನ್ನನ್ನು ಹೊರತುಪಡಿಸಿ ಈ ಜಗತ್ತಿನಲ್ಲಿ ಏನಿಲ್ಲ, ಎಲ್ಲವೂ ನನ್ನಲ್ಲೇ ಹೆಣೆಯಲ್ಪಟ್ಟಿದೆ, ಸೂತ್ರೇ ಮಣಿಗಣ ಇವ ಅಂತ ಹೇಳಿ ನಂತರ ಒಂದೊಂದನ್ನೇ ವಿವರಿಸ್ತಾ ಬರ್ತಾ ಇದ್ದಾನೆ. ನಾವು ನೋಡ್ತಾ ಇದ್ವಿ. ನಂತರ ಹೇಳ್ತಾನೆ, ಬೀಜಮ್ಮಾಂ ಸರ್ವಭೂತೇಶು, ಇಡೀ ಜೀವರಾಶಿಗಳು ಏನಿದೆ ಸರ್ವಭೂತಾನಾಂ ಬೀಜಂ, ನಾನೇ ಮೂಲ. ಪರದೇಶದಲ್ಲಿ ಅಮೇರಿಕಾದಲ್ಲಿ ಒಬ್ಬ ಜೋಯಲ್ ಓಸ್ಟಿನ್ ಅಂತ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ಇದ್ದಾನೆ. ಪ್ರತಿ ವಾರ ಅವೊಂದು ಸರ್ಮನ್ಸ್ ಅನ್ನುವಂಥದ್ದು ಬರ್ತಾ ಇರ್ತದೆ. ವಿಶ್ವವಿಖ್ಯಾತ, ಲಕ್ಷಾಂತರ ಜನ ಭಾಗವಹಿಸ್ತಾರೆ, ಕೋಟ್ಯಾಂತರ ಜನ ಅವನ ಪ್ರೋಗ್ರಾಮನ್ನು ಯೂಟ್ಯೂಬಲ್ಲಿ ನೋಡ್ತಾರೆ. ಬಹಳ ಸೊಗಸಾಗಿ ತುಂಬ ನಲವತ್ತೈದು ಐವತ್ತರ ಆಸುಪಾಸು ಚಂದದಲ್ಲಿ ವಿಚಾರವನ್ನು ಮಾಡ್ತಾನೆ. ಅವ ಬಹಳ ಸೊಗಸಾಗಿ ಹೇಳ್ತಾನೆ. ಸುಮಾರು ನೀವು ಅವನ ಪ್ರವಚನಗಳನ್ನು ಕೇಳಿದ್ರೆ, ಸರ್ಮನ್ಸನ್ನು ಕೇಳಿದ್ರೆ, ಯಾವಾಗಲೂ ಭಗವದ್ಗೀತೆ ಅನ್ನುವಂಥದ್ದನ್ನು ಆವಾಗವಾಗ ಕೋಟ್ ಮಾಡ್ತಾನೇ ಇರ್ತಾನೆ. ಅವ ಒಂದು ಮಾತು ಹೇಳ್ತಾನೆ ಒಂದು ಕಡೆ, ಒಂದು ವೇಳೆ ಆ ದೇವರದ್ದೇನಾದರೂ ಡಿ ಎನ್ ಎ ನಮಗೆ ಸಿಕ್ಕಿಬಿಟ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಜಗತ್ತಲ್ಲಿರುವ ಪ್ರತಿಯೊಂದು ಜೀವರಾಶಿಯ ಜೊತೆಯಲ್ಲೂ ಅದು ಮ್ಯಾಚ್ ಆಗುತ್ತೆ ಅಂತಾನೆ. ವ್ಯತ್ಯಾಸವೇ ಬರಲ್ಲ.
ಯಾಕೆ ಅಂದರೆ ಬೀಜ ಒಂದೇ. ವೇದಾಂತ ನಮಗೆ ಮತ್ತೆ ಮತ್ತೆ ಹೇಳುವುದು ಅದನ್ನೇ. ಏನನ್ನೇ ನೋಡು, ಅಲ್ಲಿ ನಿನ್ನನ್ನು ನೀನು ಗುರುತಿಸು. ಆರಂಭದಲ್ಲಿ ದೈವವನ್ನು ಗುರುತಿಸುವಂತಿವೆ. ಆ ದೈವ ಯಾರು ಅಂತ ನೋಡಿದಾಗ ನಿಷ್ಕಲ್ಮಶವಾದಂತಹ ನಾನೇ ದೈವ. ಅದನ್ನೇ ಅಹಂ ಬ್ರಹ್ಮಾಸ್ಮಿ ಅಂದದ್ದು. ಎಷ್ಟು ಸೊಗಸಾಗಿದೆ ನೋಡಿ. ನಮ್ಮಲ್ಲಿ ದೇವರು ಯಾರು ಅಂತ ನಾವು ಪ್ರಶ್ನೆ ಕೇಳಿದ್ರೆ ಒಬ್ಬ ದೇವರು ಅಂತೀವ ನಾವು? ಇಲ್ಲವೇ ಇಲ್ಲ. ಮಕ್ಕಳೇ ದೇವರು ಅಂತೀವಿ, ತಂದೆ ತಾಯಿನೇ ದೇವರು ಅಂತೀವಿ, ಗುರುಗಳೇ ದೇವರು ಅಂತೀವಿ, ಅತಿಥಿಗಳೇ ದೇವರು ಅಂತೀವಿ. ಮನೆಗೆ ಅತಿಥಿ ಬಂದರೆ ಕಾಲಿಂಗ್ ಬೆಲ್ ಒತ್ತಿದ ತಕ್ಷಣ ಬಾಗಿಲು ತೆಗೆದು ಬನ್ನಿ ಅಂತೀವಿ, ಆವಾಹಯಾಮಿ. ಕೂತ್ಕೊಳ್ಳಿ ಅಂತೀವಿ, ಆಸನಂ ಸಮರ್ಪಯಾಮಿ. ಬೆಳಗ್ಗೆ ಬಂದಿದ್ರೆ ಕೈಕಾಲು ತೊಳ್ಕೊಳ್ಳಿ, ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಹೋ ಅರ್ಘ್ಯಂ ಸಮರ್ಪಯಾಮಿ. ಕಾಫಿ ಕೊಡ್ತೀವಿ, ಮುಖೇ ಆಚಮನೀಯಂ ಸಮರ್ಪಯಾಮಿ. ಬೆಳಗ್ಗೆ ಬಂದಿದ್ರೆ ಸ್ನಾನ ಮಾಡಿ, ನಂತರ ವಸ್ತ್ರ ಟವಲ್ ಕೊಡ್ತೇವೆ. ಅಲಂಕಾರ ಬೇಕಾ Chandana ಇಟ್ಕೊಳ್ಳಿ ಅಂತೀವಿ. ನಂತರ ತಿಂಡಿ ತಿನ್ನಿ ಅಂತೇವೆ, ನೈವೇದ್ಯ. ನಂತರ ಮಾತುಕತೆ, ಅರ್ಚನೆ. ಕೊನೆಗೆ ಹೇಳ್ತೇವೆ ಹೋಗ್ಬಿಟ್ಟು ಬನ್ನಿ ಅಂತೀವಿ. ಅತಿಥಿ ಬಂದರೂ ಕೂಡ ದೇವರೇ ನಮಗೆ. ತಂದೆ ತಾಯಿ ದೇವರು, ಮಕ್ಕಳು ದೇವರು, ಗುರುಗಳು ದೇವರು. ಅವನಿಗೆ ಇವರಾಮ, ಇವನಿಗೆ ಅವರಾಮ, ಪ್ರತಿಯೊಬ್ಬನೂ ರಾಮನೇ ನಮಗೆ. Kannada ದವರೇ ಕೇರಳದಲ್ಲಿ ಇದ್ದರು ಸ್ವಾಮಿ ರಾಮದಾಸರು ಅಂತ, ಕಾಂಜನ್ಗಾಡಲ್ಲಿ, ಕಾಸರಗೋಡಿಂದ ಒಂಚೂರು ಮುಂದೆ ಹೋಗಬೇಕು. ಸ್ವಾಮಿ ರಾಮದಾಸ್ ಅಂತ ಆನಂದಾಶ್ರಮ ಅಂತ ಇವತ್ತಿಗೂ ಇದೆ. ಅಲ್ಲಿ ನಿರಂತರವಾಗಿ ರಾಮನಾಮ ಜಪ ನಡೀತಾನೇ ಇರ್ತದೆ. ಅಲ್ಲಿ ಆ ಪಪ್ಪ ರಾಮದಾಸ್ ಯಾವಾಗಲೂ ಕಣ್ಣಿಗೆ ಕಾಣಿಸುವ ಪ್ರತಿಯೊಬ್ಬನನ್ನೂ ಕೂಡ ರಾಮ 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 ಅಂತಾನೆ ಕರೀತಾ ಇದ್ದ. ನಾನು ರಾಮನ ದಾಸ, ಕಣ್ಣಿಗೆ ಕಾಣಿಸುವ ಪ್ರತಿಯೊಬ್ಬ ವ್ಯಕ್ತಿನೂ ರಾಮನೇ ನನಗೆ. ಯೋಚನೆ ಮಾಡಿ, ಈ ದೃಷ್ಟಿ ಬರಬೇಕು ನನಗೆ. ಎಲ್ಲವೂ ರಾಮ, ಎಲ್ಲವೂ ನಾನು. ರಾಮ ಎಲ್ಲಿದ್ದಾನೆ? ಆತ್ಮ ರಾಮ ಆನಂದ ರಮಣ, ನನ್ನ ಆತ್ಮವೇ ರಾಮ. ಕಷ್ಟಪಟ್ಟು ನಾವು ಇಲ್ಲಿಂದ ತಿರುಪತಿಗೆ ನಡ್ಕೊಂಡು ಹೋಗ್ತೀವಿ. ದೇವ್ರ ಹತ್ರಕ್ಕೆ ಹೋಗಿದ ತಕ್ಷಣ ನೋಡ್ತೀವ, ಕಣ್ಮುಚ್ಕೊಂಡ್ಬಿಡ್ತೀವಿ ನಾವು. ಯಾಕೆ? ನಮಗೆ ಗೊತ್ತು ಹೊರಗಡೆ ಎಲ್ಲ ದೇವರಿರೋದು, ಮನಸ್ಸಿನ ಪ್ರಶಾಂತತೆಯೇ ದೈವ. ಮನಸ್ಸಿನ ಪ್ರಶಾಂತತೆ ಏನಿದೆ ಅದು ದೈವ. ಹೀಗಾಗಿ ದೇವರು ಅಂದಾಗ ನಮ್ಮಲ್ಲಿ ಒಂದು ಹೇಳಲ್ಲ, ಪುಸ್ತಕ ಇದೆಯೋ ಅದೇ ದೇವರು, ಗಾಳಿ ಬೆಳಕು ದೇವರು, ನೀರು ದೇವರು, ಪ್ರತಿಯೊಂದೂ ಕೂಡ ದೇವರೇ ನಮಗೆ.
ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀನಿ, ಯಾರೋ ಮಲಗಿರ್ತಾರೆ, ಕಾಲು ತಾಗುತ್ತವ್ರಿಗೆ. ಚಿಕ್ಕ ವಯಸ್ಸಿಂದ ಹೇಳ್ಕೊಟ್ಟಿದ್ದಾರೆ, ನಮಸ್ಕಾರ ಮಾಡು, ಯಾಕೆ? ಅವನು ದೈವವೇ. ಭರತನಾಟ್ಯ ಆ ನೃತ್ಯಗಾತಿ ಮೇಲೆ ಬಂದಾಗ ಮೊದಲು ಆ ಮಂಟಪಕ್ಕೆ ನಮಸ್ಕಾರ ಮಾಡ್ತಾರೆ. ಎಲ್ಲವೂ ದೈವವೇ. ಹೀಗಾಗಿ ಆ ಮೂಲವನ್ನು ಕಾಣುವುದೇನಿದೆಯಲ್ಲ ಅದು ಬಹಳ ಮುಖ್ಯ. ಬುದ್ಧಿವಂತರಲ್ಲಿರುವ ಬುದ್ಧಿ ನಾನು, ತೇಜಸ್ವಿಗಳಲ್ಲಿರುವ ತೇಜಸ್ಸು ನಾನು, ಬಲವಂತರಲ್ಲಿರುವಂತಹ ಬಲ ನಾನು, ಬೇಕು ಬೇಕು ಅನ್ನುವ ಕಾಮ ಏನಿದೆಯಲ್ಲ ಅದು ಕೂಡ ನಾನೇ. ಆದರೆ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮ ನಾನು ಅಂತಾನೆ ಕೃಷ್ಣ. ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಅಷ್ಟು ಮಾತ್ರ ಅಲ್ಲ, ಸತ್ವಗುಣ, ರಜೋಗುಣ, ತಮೋಗುಣ ಏನಿದೆ ಎಲ್ಲವೂ. ಯೋಚನೆ ಮಾಡಿ, ಬರೀ ನಾನು ಸಾತ್ವಿಕನಾಗಿರಬೇಕು ಸಾಧ್ಯ ಇಲ್ಲ. ನಾನು ಮಲಗಿ ನಿದ್ದೆ ಮಾಡಬೇಕಾದ್ರೆ ತಮೋಗುಣ ಅನ್ನುವಂಥದ್ದು ನನ್ನಲ್ಲಿ ಜಾಗೃತವಾಗಬೇಕು. ಆ ಮಲಗಿರುವ ನಾನು ಎದ್ದೇ ಸ್ನಾನ ಮಾಡಿ ಅಲ್ಲುಜ್ಜಬೇಕಾದ್ರೆ ರಜೋಗುಣ ಬೇಕು. ನಂತರ ಮನಸ್ಸಿನ ಪ್ರಶಾಂತತೆಯನ್ನು ಕಾಪಾಡಿಕೊಳ್ಬೇಕಾದ್ರೆ ಸಾತ್ವಿಕತೆ ಬೇಕು. ಈ ಮೂರೂ ಕೂಡ ನಾನೇ ಅಂತಾನೆ. ನನ್ನನ್ನು ಹೊರತುಪಡಿಸಿ ಇನ್ನೇನಿಲ್ಲ. ಆದರೆ ವಿಚಿತ್ರ ಏನಪ್ಪ ಅಂದರೆ, ನಾವು ಅಜ್ಞಾನದ ಕಾರಣದಿಂದಾಗಿ ಯಾವುದು ನಾವಲ್ಲವೋ ಅದನ್ನು ನಾವು ಅಂತ ತಿಳಿದುಬಿಟ್ಟಿದ್ದೀವಿ. ಇದಕ್ಕೆ ಕಾರಣ ಮಾಯಾ. ಯಾಕೆ ಅಂದರೆ ಈ ಪ್ರಪಂಚ ಅನ್ನುವಂಥದ್ದು ಹೇಗಿದೆ ಅಂದರೆ ನಮ್ಮನ್ನು ಮೋಸ ಮಾಡಿಬಿಡ್ತದೆ, ನಾವಲ್ಲದ್ದನ್ನು ನಾವು ಅಂತ ತಿಳಿಸ್ತದೆ. ಈ ಶರೀರ ನಾನಲ್ಲ, ಆದರೆ ಇದು ನಾನು ಅಂತ ಹೇಳ್ತದೆ. ಯಾರೋ ಗೋಡೆ ಮೇಲೆ ಹೆಸರು ಬರೆದ್ಬಿಟ್ಟು ಧಿಕ್ಕಾರ ಅಂದ ತಕ್ಷಣ ನನಗೆ ದುಃಖ ಆಗುತ್ತೆ, ಆ ಅಕ್ಷರಗಳನ್ನು ನಾನು ಅಂತ ತಿಳಿತೀನಿ. ಯಾರೋ ಫೋಟೋ ತೆಗಿತಾರೆ, ಪೇಪರ್ ಮೇಲೆ ಒಂದಷ್ಟು ಕಲ್ಲರ್ಗಳಿವೆ, ಅದಕ್ಕೆ ಯಾರೋ ಮೂರು ನಾಮ ಹಾಕ್ಬಿಟ್ರೆ ನನಗೆ ಕೋಪ ಬರ್ತದೆ. ಯಾಕೆ? ಆ ಪೇಪರು, ಆ ಬಣ್ಣಗಳು ನಾನು ಅಂತ ತಿಳಿತೀನಿ ನಾನು. ಇದು ಯಾವುದು ನಾನಲ್ಲ. ನಾನು ಚಿದಾನಂದ ರೂಪ ಶಿವೋಹಂ ಶಿವೋಹಂ, ಆ ಚೈತನ್ಯ ಸ್ವರೂಪಿ ನಾನು ಅಲ್ಲಿ ಬಂದು ನಿಲ್ಲಬೇಕು ನಾವು. ಆಗ ಮಾತ್ರ ಜೀವನದಲ್ಲಿ ಆನಂದ. ನಾವು ದಾಸರಾಗುವುದು ಯಾವುದಕ್ಕೆ? ಈ ತೋರಿಕೆಗೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇದರಿಂದ ಹೊರಗೆ ಬರಬೇಕಾದ್ರೆ ವಿಜ್ಞಾನ, ಆ ಶುದ್ಧ ಚೈತನ್ಯನ ಜ್ಞಾನ ಬೇಕು. ಇಲ್ಲ ಅಂದರೆ ಮಾಯೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ನಾವಲ್ಲದ್ದನ್ನು ನಾವು ಅಂತ ತಿಳಿದು ಬಿಡ್ತೀವಿ. ನಾಮರೂಪಕ್ಕೆ ಬೆಲೆ ಕೊಟ್ಬಿಡ್ತೇವೆ. ಆ ನಾಮರೂಪಕ್ಕೆ ಯಾವಾಗ ಬೆಲೆ ಕೊಡ್ತೇವೋ ಆಗ ದುಃಖ.
ನೆಮ್ಮದಿ ಅನ್ನುವಂಥದ್ದು ಇರಲ್ಲ. ಯೋಚನೆ ಮಾಡಿ, ನಾಮರೂಪ ಸುಳ್ಳು. ಈಗ ತಾನೇ ಸಂಕ್ರಾಂತಿ ಮುಗಿಸಿದ್ದೇವೆ. ಸಕ್ಕರೆ ಪಾಕ ಅನ್ನುವಂಥದ್ದನ್ನು ನಾವು ಅಚ್ಚಿನಲ್ಲಿ ಹಾಕ್ತೇವೆ. ಅದು ಬಾಳೆಹಣ್ಣಿನ ಗೊನೆಯ ರೀತಿ, ಒಂದು ಪೈನಾಪಲ್ ರೀತಿ, ಒಂದು ಒಂಟೆಯ ರೀತಿಯಲ್ಲಿ ನಾನಾ ಆಕಾರಗಳಲ್ಲಿ ಮಾಡ್ತೇವೆ. ಯಾರೋ ಬಂದು ನಿಮಗೆ ಒಂಟೆ ಕೊಡ್ತಾರೆ. ನೀವು ಅಯ್ಯೋ ನಾವು ವೆಜಿಟೇರಿಯನ್ಸ್, ನಮಗೆ ಏನಿದ್ರು ತೆಂಗಿನಕಾಯೋ ಅಥವಾ ಪೈನಾಪಲ್ಲೋ ಕೊಡಿ, ನಮಗೆ ಒಂಟೆ ಬೇಡ ಅಂದರೆ ಏನು ಹೇಳಬೇಕು? ಅಪ್ಪ, ನಾಮರೂಪ ಸುಳ್ಳು ಕಣೋ, ಅಲ್ಲಿರುವುದು ಸಕ್ಕರೆ, ಅದನ್ನು ಗುರುತಿಸು. ಅದೇ ರೀತಿ ಇಡೀ ಜಗತ್ತು ಅನ್ನುವಂಥದ್ದು ಏನಿದೆ ಅದು ನಾವು ಕಲ್ಪಿಸಿಕೊಂಡಿರುವಂಥದ್ದು. ಇವ ಒಳ್ಳೆಯವ, ಇವ ಕೆಟ್ಟವ, ಇದು ಮಾಯೆ. ಈ ಜಗತ್ತಿನಲ್ಲಿ ಒಳ್ಳೆಯವರು ಯಾರೂ ಇಲ್ಲ, ಈ ಜಗತ್ತಿನಲ್ಲಿ ಕೆಟ್ಟವರು ಯಾರೂ ಇಲ್ಲ. ಒಳ್ಳೆಯದ್ದು ಕೆಟ್ಟದ್ದು ನನ್ನ ಅಜ್ಞಾನದ ಸೃಷ್ಟಿ. ನೀವು ಗಮನಿಸಿ ನೋಡುವ, ಈ ಜಗತ್ತಲ್ಲಿ ಯಾರಾದರೂ ಒಬ್ಬ ಒಳ್ಳೆಯವ ಇದ್ದಾನ? ಇಲ್ಲ. ಜೀವನ್ಮುಕ್ತಿ ವಿವೇಕ ಅನ್ನುವಂತಹ ಒಂದು ಗ್ರಂಥ ವಿದ್ಯಾರಣ್ಯರು ಬರೆದಿದ್ದಾರೆ. ಅಲ್ಲಿ ಬಹಳ ಸೊಗಸಾಗಿ ಎರಡು ರೀತಿಯ ವಾಸನೆಗಳಿದೆ ಅಂತ ಹೇಳ್ತಾರೆ. ಒಂದು ಶುದ್ಧ ವಾಸನ, ಇನ್ನೊಂದು ಮಲಿನ ವಾಸನ ಅಂತ. ಆ ಮಲಿನ ವಾಸನ ಅನ್ನುವಂಥದ್ದನ್ನು ವಿವರಿಸಬೇಕಾದ್ರೆ ಹೇಳ್ತಾರೆ ಲೋಕವಾಸನ. ಏನು ಲೋಕವಾಸನ ಅಂದರೆ ಜಗತ್ತಿನಲ್ಲಿ ಎಲ್ರಿಗೂ ಒಂದು ಆಸೆ ಅಂತೆ. ಏನು, ಎಲ್ಲರೂ ನನ್ನನ್ನು ಪ್ರೀತಿಸಬೇಕು, ಯಾರೂ ನನ್ನನ್ನು ದ್ವೇಷಿಸಬಾರ್ದು, ಎಲ್ಲರಿಗೂ ನಾನು ಬೇಕಾಗುವವನಾಗಬೇಕು, ಇದು ಆಸೆ ಅಂತೆ. ಇದು ಲೋಕವಾಸನ. ಹೇಳ್ತಾರೆ ಇದು ಅಸಾಧ್ಯ. ಒಂದು ಊರಿಗೆ ಹೋಗಿ ಈ ಊರಲ್ಲಿ ಯಾರು ಒಳ್ಳೆಯವರು ಅಂತ ಕೇಳಿ, ನೂರು ಜನದಲ್ಲಿ ಐವತ್ತು ಜನ ಯಾರನ್ನ ಒಳ್ಳೆಯವ ಅಂತಾರೋ ಇನ್ನು ಐವತ್ತು ಜನ ಬಹುಶಃ ಅವನ ಮನೆಯವರೇ ಅವನು ಕೆಟ್ಟವ ಅಂತ ಕರಿಬೋದು. ಅದಕ್ಕೆ ಅಲ್ವಾ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋದು. ವಿದ್ಯಾರಣ್ಯರು ಹೇಳ್ತಾರೆ, ರಾಮನಿಗೂ ಕೂಡ ಎಲ್ಲರ ಕೈಯಲ್ಲಿ ಒಳ್ಳೆಯವ ಅನ್ಸ್ಕೊಳ್ಳಿಕ್ಕಾಗಲಿಲ್ಲ. ಜನ ಹೇಳ್ತಾರೆ, ತುಂಬು ಗರ್ಭಿಣಿಯಾದಂತಹ ಸೀತೆಯನ್ನ ಕಾಡಿಗೆ ಅಟ್ಟದ್ನಲ್ಲ ರಾಮ, ಅವನಿಗೆ ಕರುಣೆ ಇದೆಯಾ ಅಂತ ಕೇಳ್ತಾರೆ ಜನ. ವಿದ್ಯಾರಣ್ಯರು ಹೇಳೋ ಮಾತು, ರಾಮನು ಎಲ್ಲರ ಕೈಯಲ್ಲಿ ಒಳ್ಳೆಯವನು ಅನ್ಸ್ಕೊಳ್ಳಿಕ್ಕಾಗಲಿಲ್ಲ. ಹೀಗಾಗಿ ಲೋಕ ವಾಸನೆ ಅನ್ನುವಂಥದ್ದು ಸಾಧ್ಯ ಇಲ್ಲ, ಹೊರಗೆ ಬರಲಿಕ್ಕಾಗಲ್ಲ. ಆದ್ದರಿಂದ ಈ ನಾಮರೂಪ ಅನ್ನುವಂಥದ್ದೇನಿದೆ ಅದನ್ನು ಮೀರಿ ನಾನು ಬರಬೇಕು. ಆ ಮೀರಿ ಬರುವಾಗ ಮಾಯೆಯನ್ನು ಗೆಲ್ತೇನೆ. ಈ ಮಾಯೆಯನ್ನು ಗೆಲ್ಲುವುದೇನಿದೆಯಲ್ಲ ಅದೇ ಮಾಯೆಯಿಂದ ನಾವು ಸಿಕ್ಕಾಕೊಂಡಾಗ ರಾಕ್ಷಸಿ ಭಾವ ಅನ್ನುವಂಥದ್ದನ್ನು ಹೊಂದುತ್ತೇವೆ. ನಾವಲ್ಲದ್ದನ್ನು ನಾವು ಅಂತ ತಿಳಿಲಿಕ್ಕೆ ಹೋಗ್ತೇವೆ. ದುಃಖ ಅನ್ನುವಂಥದ್ದು ಬರ್ತದೆ, ನೆಮ್ಮದಿ ಅನ್ನುವಂಥದ್ದು ಹಾಳಾಗ್ತದೆ. ಎಲ್ಲಿ ಸುಖವಿಲ್ಲವೋ ಅಲ್ಲಿ ಸುಖವನ್ನು ಹುಡುಕ್ಲಿಕ್ಕೆ ಹೋಗ್ತೇವೆ. ಏನು ಸುಖ ಅಂದ್ರೆ ಗೊತ್ತಿಲ್ಲ ನಮಗೆ. ಕಣ್ಣು, ಕಿವಿ, ಮೂಗು, ನಾಲಿಗೆಗೆ ಸಿಕ್ಕುವ ಸುಖ ನಿಜವಾದ ಸುಖ ಅಲ್ಲ. ಇವಾಗ ಯೋಚನೆ ಮಾಡಿ, ನಿದ್ರೆಯ ಆನಂದ ಎಚ್ಚರದ ಸುಖಕ್ಕಿಂತ ಎಷ್ಟು ಸೊಗಸಾಗಿರ್ತದಲ್ವ. ಡಿ ವಿ ಜಿಯವರು ಮರಳುಮುನಿಯನ ಕಗ್ಗದಲ್ಲಿ ಹೇಳ್ತಾರೆ, ನೋಡಿ, ಉರಿಯೆಂದು ಲೇಪಗಳ ಸವರಲಿನ್ನೊಂದು ಸುಖ, ನರ ಸುಖಗಳಿವು ತಾನೆ ಮರುಳ ಮುನಿಯ. ಎಷ್ಟು ಸೊಗಸಾಗಿದೆ ಅಂದರೆ, ನಾವು ಏನೋ ಮಾಡ್ತಾ ಇರ್ತೀವಿ, ಬಿಸಿ ನೀರು ಮೈ ಮೇಲೆ ಬಿದ್ದು ಬಿಡ್ತದೆ, ಆಗ ಬರ್ನಾಲ್ ತೆಗೆದುಕೊಂಡು ಅದಕ್ಕೆ ಹಚ್ಚುತ್ತೇವೆ, ಆಗ ನೆಮ್ಮದಿ ನಾವು ತಿಳ್ಕೊಳ್ತೀವಿ ಇದೆ. ತುರಿ ಬಂದ ಮೈಯ ಬೆರಳಿಂ ಕೆರೆವುದೊಂದು ಸುಖ. ಮೈಯಲ್ಲಿ ತುರಿಕೆ ಬಂದಾಗ ಈ ಕೆರೆದುಕೊಂಡ್ರೆ ಆಹಾ ಏನು ಆನಂದ ಗೊತ್ತಾ. ಎರೆದು ಬಿಸಿನೀರ ಪಲ್ಕಿರುವುದು, ನಮ್ಮ ಶತ್ರುವಿಗೆ ಬಿಸಿನೀರನ್ನು ಎರೆದು ಅವನು ನರಳುವುದು, ಇನ್ನೊಬ್ಬರ ಕಷ್ಟ ನನಗೆ ಸುಖ ಆಗತ್ತೆ, ನನಗೇ ಸುಖ, ಆವಾಗ ನೆಮ್ಮದಿ. ನರಸುಖಗಳಿವು ತಾನೆ. ಆದರೆ ನಿಜವಾದ ಆನಂದ ಇದನ್ನು ಮೀರಿರುವಂಥ ಆ ನಿಜವಾದ ಸುಖವನ್ನು ಎಲ್ಲರೂ ಅರಿತುಕೊಳ್ಳಲಿಕ್ಕೆ ಆಗಲ್ಲ. ಯಾಕೆ ಅಂದರೆ ದಾಸರು ನಾವೆಲ್ಲ ಶುನಕ ನಂದದಿ ಜಗದ ವಾಸನೆಗಳೆಳೆತಕ್ಕೆ. ಜಗತ್ತಿನಲ್ಲಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು ಅನ್ನುವಂಥದ್ದು ಏನಿದೆ ಅದು ನೀಡುವ ಸುಖಕ್ಕೆ ದಾಸರಾಗೋಗ್ಬಿಟ್ಟಿದ್ದೇವೆ. ಯಾರು ಅಂತರ್ಮುಖಿಯಾಗ್ತಾನೋ, ಅಂತರಂಗದ ಶಾಂತಿ ಅನ್ನುವಂಥದ್ದನ್ನು ಬಯಸ್ತಾನೋ ಅವನಿಗೆ ನಿಜವಾದ ಆನಂದ ಅನ್ನುವಂಥದ್ದು ಸಿಗ್ತದೆ. ಅಂಥವರು ನಾಲ್ಕು ರೀತಿ ಇದ್ದಾರೆ. ಚತುರ್ವಿಧ ಭಜಂತೆ ಮಾಂ ಜನಾ ಸುಕೃತಿನೋರ್ಜುನ, ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀ ಚ ಭರತರ್ಷಭ. ಈ ನಾಲ್ಕು ರೀತಿ ಇದ್ದಾರೆ. ಈ ನಾಲ್ಕರಲ್ಲಿ ಸಂಕಟ ಬಂದಾಗ ವೆಂಕಟರಮಣ ಅನ್ನುವಂಥವರು ಕೆಲವರು, ಕಷ್ಟ ಬಂದಾಗ ಅದರಿಂದ ಹೊರಗೆ ಬರಬೇಕು ಅನ್ನುವಂಥವರು ಕೆಲವರು, ನಾನಾ ರೀತಿಯಲ್ಲಿರ್ತಾರೆ. ಆದರೆ ಜ್ಞಾನಿ ಅನ್ನುವಂಥವನು ಯಾರಿದ್ದಾನಲ್ಲ ಅವನು ಮಾತ್ರ ಹೊರಗೆ ಬರ್ತಾನೆ. ಜ್ಞಾನೀತು ಆತ್ಮೈವ ಮೇ ಮತಂ ಅಂತಾನೆ. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ. ಆ ಜ್ಞಾನಿಯಾದಂಥವನು ಮಾತ್ರ ಈ ವಿಜ್ಞಾನದಲ್ಲಿ ಮನಸ್ಸಿಟ್ಟು ಈ ಬಾಹ್ಯ ಜಗತ್ತು ಅನ್ನುವಂಥದಕ್ಕೆ ಅಷ್ಟು ಬೆಲೆ ಅನ್ನುವಂಥದನ್ನು ಕೊಡದೆ ಅವನು ಮೀರ್ತಾನೆ. ಈ ಮೀರುವಿಕೆ ಏನಿದೆ ಅದೇ ಸಾಧನೆ. ಅದು ನನಗೆ ಶಾಂತಿ ನೆಮ್ಮದಿ ಅನ್ನುವಂಥದ್ದನ್ನು ತಂದುಕೊಡ್ತದೆ. ಮುಂದೆ ನೋಡುವ. ಹರಿ ಓಂ.